ಹಿನ್ನೆಲೆಯಲ್ಲೇ ಮೊನ್ನೆ ದಸರಾ ದಿನ ಉದ್ಘಾಟನೆ ದಿನ ಹೇಳಿದವರು, ಸಿದ್ದರಾಮಯ್ಯ ಏನಕ್ಕೆ ರಾಜೀನಾಮೆ ಕೊಡಬೇಕು, ಹಂಗಿದ್ರೆ ಎಲ್ಲ FIR ಯಾರ್ಯಾರ ಮೇಲೆ ಇದೆ ಎಲ್ಲ ರಾಜೀನಾಮೆ ಕೊಡಬೇಕು. ಈಗ ಸಿದ್ದರಾಮಯ್ಯ ಅವರು, ಇವರು ಕುಮಾರಸ್ವಾಮಿ ಅವರು ಬೇಲಲ್ಲಿದ್ದಾರೆ. ಈಗ ನಾನಿಲ್ಲ, GT ದೇವೇಗೌಡರು ಹೇಳಿರೋದು ಕುಮಾರಸ್ವಾಮಿ ಅವ್ರು ಕೊಡ್ತಾರಾ ಅಂತ. ಬರೇ ನಿಮಗೆ FIR ಆದ ತಕ್ಷಣ ರಾಜೀನಾಮೆ ಕೊಡಬೇಕಂತ ಯಾವ ಕಾನೂನಲ್ಲೂ ಇಲ್ಲ. ಈಗ ತನಿಖೆ, ಆಮೇಲೆ ಎಲ್ಲ ರಾಜ್ಯದ ಜನಕ್ಕೆ ಗೊತ್ತಿದೆ ಸಿದ್ದರಾಮಯ್ಯದ ಏನು ಪಾತ್ರ ಇದೆ ಅದರಲ್ಲಿ. ಸಿದ್ದರಾಮಯ್ಯ ದೂರ ದೂರ ಎಲ್ಲೂ ಪಾತ್ರ ಇಲ್ಲ ಇದರಲ್ಲಿ. ಬೇಕಂತಾನೆ ಇವ್ರನ್ನ ಪಾಪ್ಯುಲಾರಿಟಿ ಸಹಿಸಲಾರೆ. ಏನಕ್ಕಾಗಿ ಏನಾಗಿದೆ, ದೇವರಾಜಸ್ ಆದಮೇಲೆ ಯಾರೂ ಎರಡನೇ ಬಾರಿ ಮುಖ್ಯಮಂತ್ರಿ ಆಗಲಿಲ್ಲ, ಈ ಸಿದ್ದರಾಮಯ್ಯ ಆಗಿದ್ದಾರೆ. ಆಮೇಲೆ ಪಾಪ್ಯುಲಾರಿಟಿ ಎಲ್ಲರಿಗಿಂತ ಹೆಚ್ಚಾಗಿ ಅವ್ರ ಪಾಪ್ಯುಲಾರಿಟಿ ಸಹಿಸೋಕ್ಕೆ ಸಾಧ್ಯ ಆಗ್ತಲ್ಲ. ಆ ಹಿನ್ನೆಲೆಯಲ್ಲಿ ಬೇಕಂತ ಸಿದ್ದರಾಮಯ್ಯ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ರಾಜ್ಯದ ಜನ ಸಿದ್ದರಾಮಯ್ಯ ಅವ್ರ ಜೊತೆ, ನಾನು ಕೇಳಿದೆ, ನಾನು ರಾಯಚೂರಲ್ಲಿ ಜನ ನಿರೀಕ್ಷೆ ಮಾಡಿಲ್ಲ ಅಂತೆ. ನಮ್ಮ ಬೋಸರಾಜ್ ಅವರು ಫೋನ್ ಮಾಡಿದರು, MLAಗಳು ಭಾಳ ಜನ ಫೋನ್ ಮಾಡಿದರು. ಅವ್ರಂದರು, ಸಾರ್ ಜನ ವಾಲಂಟ್ರಿ ಬಂದವರು ಸರ್, ಬರೀ ಸಿದ್ದರಾಮಯ್ಯ ಸಾಹೇಬ್ರು ನೋಡೋಕ್ಕೆ. ಆ ಥರ ನನ್ನ ಅನಿಸಿಕೆ ನಮ್ಮ ರಾಜ್ಯದಲ್ಲಿಲ್ಲ, ಇಡೀ ದೇಶದಲ್ಲಿ ಪಾಪ್ಯುಲಾರಿಟಿ ಯಾರು ಆ ಥರ ಸಿದ್ದರಾಮಯ್ಯಂಗೆ ಯಾರಿಗೂ ಇಲ್ಲ. ನಮ್ಮ ರಾಜ್ಯದಲ್ಲಿ ಮೋದಿಗೂ ಪಾಪ್ಯುಲಾರಿಟಿ ಇಲ್ಲ. ಒಂದು ಕಡೆ ಮೋದಿ ನಿಂತ್ಕೊಳ್ಳಿ, ಒಂದು ಕಡೆ ಸಿದ್ದರಾಮಯ್ಯ ನಿಂತ್ಕೊಳ್ಳಿ, ನೋಡಿ ಜನ ಹೆಂಗೆ ಹೋಗ್ತಾರೆ ವಾಲಂಟ್ರಿ. ನಮ್ಮ ರಾಜ್ಯದಲ್ಲಿ ಬಂದು ಒಂದು ಕಡೆ ಮೋದಿ ನಿಂತ್ಕೊಳ್ಳಿ, ವಾಲಂಟ್ರಿ ಯಾರಿಗೂ ಹೇಳೋದು ಬೇಡ ಎಲ್ಲಂತ, ಒಂದು ಫಿಕ್ಸ್ ಮಾಡಿ ಬರಲಿ ಅವರು. ಆಮೇಲೆ ಅವರು ವೆಹಿಕಲ್ ವ್ಯವಸ್ಥೆ ಮಾಡಿ ಅದೆಲ್ಲ ಮಾಡೋ ಹಂಗಿಲ್ಲ. ಒಂದು ಕಡೆ ಬಂದು ನಿಂತ್ಕೊಳ್ಳಿ, ಒಂದು ಕಡೆ ಮೋದಿ ನಿಂತ್ಕೊಳ್ಳಿ, ಒಂದು ಕಡೆ ಸಿದ್ದರಾಮಯ್ಯ ನಿಂತ್ಕೊಳ್ಳಿ, ಜನ ಎಲ್ಲಿ ಬರ್ತಾರೆ ನೋಡಿ, ರಾಜ್ಯದ ಜನ ಯಾವ ಕಡೆ ಬರ್ತಾರೆ ಅದು ಸಾಬೀತುಪಡಿಸಿದ್ದಾರೆ ಸಿದ್ದರಾಮಯ್ಯ ಅವರು. ಅವರ 75ನೇ ವರ್ಷ ಹುಟ್ಟುಹಬ್ಬದಲ್ಲಿ ಇದೇ ಜಿಲ್ಲೆಯಲ್ಲಿ ಇದೇ ಡಿಸ್ಟಿಕಲ್ಲಿ ಹುಟ್ಟುಹಬ್ಬ ಇದು ಮಾಡಿ ಕಾರ್ಯಕ್ರಮ ಮಾಡಿ ಸಾಬೀತು ಮಾಡಿದ್ದಾರೆ ಸಿದ್ದರಾಮಯ್ಯ. ಆ ಸಭೆ ನಾವು ನೋಡೋಕ್ಕೆ ಸಾಧ್ಯ ಆಗಲ್ಲ, ಈ ದೇಶದಲ್ಲೇ ನೋಡೋಕ್ಕೆ ಸಾಧ್ಯ ಆಗಲ್ಲ. ಹಾಗಾಗಿ ಜನ ಬೆಂಬಲ ಅವ್ರಿಗಿದೆ, ಸಿದ್ದರಾಮಯ್ಯ ಅವ್ರಿಗೆ ಜನ ಬೆಂಬಲ ಇದೆ. ಹಾಗಾಗಿ ಯಾರು ಏನು ಮಾಡೋಕೆ ಹೊಟ್ಟೆ ಕಿಚ್ಚುಗೋಸ್ಕರ BJP ಮಾಡ್ತಾ ಇದ್ದಾರೆ
ಸರ್, ಇಡೀ ಪ್ರಕರಣ ಸಿದ್ದರಾಮಯ್ಯವ್ರನ್ನ ಮಾನಸಿಕವಾಗಿ ಕುಗ್ಗಿಸ್ತಾ ಅಂತ, ಇಡೀ ಪ್ರಕರಣ ಸಿದ್ದರಾಮಯ್ಯನವ್ರ ಮಾನಸಿಕವಾಗಿ ಕುಗ್ಗಿಸ್ತಾ
ಸರ್. ಇಲ್ಲ, ಈಗ ಸಿದ್ದರಾಮಯ್ಯ ಪಾತ್ರ ಏನಿದೆ ಹೇಳಿ? ನಾನು ಪದೇ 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 ಅದು ಹೇಳ್ತಾ ಇರೋದು. ಈಗ GT Deve Gowda ಹೇಳ್ಬೇಕಾದ್ರೆ, GT ದೇವೇಗೌಡರು ಅವರು ಮಾಜಿ ಮಂತ್ರಿಗಳಿದ್ದಾರೆ, 6 ಬಾರಿ ಶಾಸಕರು ಅವರು, ಬೇರೆ ಪಕ್ಷದವರು. ಆಯ್ತಪ್ಪ, ಇದೆಲ್ಲ BJP ಅವ್ರು ಕೇಳ್ತಾರಲ್ಲ, ರಾಜೀನಾಮೆ ಕೊಡಿ, ಸಿದ್ದರಾಮಯ್ಯ ಅವ್ರು ರಾಜೀನಾಮೆ ಕೊಡಬೇಕು, ಸಿದ್ದರಾಮಯ್ಯ ಅವ್ರು ರಾಜೀನಾಮೆ ಕೊಡಬೇಕಂತ. ಯಾರ ಕಾಲದಲ್ಲಿ ಸೈಟ್ ಕೊಟ್ಟಿರೋದು? ಯಾರ ಕಾಲದಲ್ಲಿ? ಕಾಂಗ್ರೆಸ್ ಸರ್ಕಾರ ಇತ್ತಾ? ಕಾಂಗ್ರೆಸ್ ಅವರು ಮುಖ್ಯಮಂತ್ರಿ ಇದ್ರಾ? BJP ಸರ್ಕಾರ 2021ರಲ್ಲಿ ಮನೆ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗಿದ್ರು, ಅವ್ರ ಕಾಲದಲ್ಲಿ ಕೊಟ್ಟಿರೋದು. ಈಗ ಅವ್ರಿಗೇನು ಅನ್ಬೇಕು? ಹೆಂಗಪ್ಪ ಕೊಡ್ತಾರೆ? ಬೇರೆಯವ್ರ ಶೆಡ್ಡಿ ಎತ್ತಿ ಬೇರೆ ಇವ್ರು ಇದನ್ನ ಕೊಡ್ತಾರೆ. ಈಗ BJP ಸರ್ಕಾರ ತಾನೇ ಇದ್ದಿದ್ದು ಅವಾಗ.
ಮ್ಯಾಚ್ ಫಿಕ್ಸಿಂಗ್
ಈಗ BJP ಇದಕ್ಕೆ ಉತ್ತರ ಕೊಡ್ಬೇಕು ತಾನೆ.
ಈಗ ವಾಪಸ್ ಕೊಟ್ಟಿರೋದ್ರಿಂದ
ಈಗ BJP ವಾಪಸ್ ಏನಕ್ಕೆ ಕೊಟ್ಟರು ಅಮ್ಮ ಅವರು? ನಮ್ಮ ಗಂಡನಿಗೆ 40 ವರ್ಷದಿಂದ ಒಂದು ಕಪ್ಪು ಚಿಪ್ಪೆ ಇಲ್ಲ, ನನ್ನಿಂದ ಅವ್ರಿಗೆ ಇದಾಗೋದು ಬೇಡ ಅಂತ ವಾಪಸ್ ಕೊಟ್ಟಿದ್ದಾರೆ ಅವರು. ಸಿದ್ದರಾಮಯ್ಯ ಯಾವ್ದನ ಇದೆಯಾ? ಒಂದು ಕೇಸ್ ಇದೆಯಾ ಯಾವ್ದನ?
ತಪ್ಪು ಒಪ್ಕೊಂಡಂಗಾಯ್ತು ಅಂತ
ಅವ್ರು ಹೇಳ್ಕೊಂತಾರ್ರಿ, ಏನಾರು ಹೇಳ್ಕೊಂತಾರ್ರಿ. ಈಗ ತನಿಖೆ ಆಗ್ತಾ ಇದೆ, ತನಿಖೆದಲ್ಲಿ ಗೊತ್ತಾಗ್ತದೆ ಸತ್ಯಾಂಶ ಏನಿದೆ ಅಂತ.
ಸರ್. ಈಗ ಇವ್ರದ್ದು CM ಕಾನ್ವೆಗೆ ಅಡ್ಡ ಹೋಗಿದ್ವಿ ರೆಡ್ಡಿ ಅವರು.
ಇಡೀ ಕಾನ್ವೆಗೆ ಅಡ್ಡ ಹೋಗಿದಾರೆ ರೆಡ್ಡಿ ಅವರು ನಿನ್ನೆ.
ಒಂದು ದಿವಸ
ಒಂದ್ ವರ್ಷ ಮೊನ್ನೆ ದಸರಾ ಭಾಷಣದಾಗ ಸಿದ್ದರಾಮಯ್ಯ ಹೇಳಿದ್ರು.
ಇಲ್ಲ, ಆ ಥರ ಇಲ್ಲ, ಅವ್ರು ಬೇರೆ ಥರ ಇಲ್ಲ, ಆ ಥರ ಇಲ್ಲ. ಅವರು ಬರೋ ವರ್ಷ ದಸರಾ ಬಗ್ಗೆ ಮಾತಾಡಿರೋದು ಅವರು, ಆ ಥರ ಏನಿಲ್ಲ. ಹಾಂ,
ಗಂಗಾವತಿಯಲ್ಲಿ CM ಕಾನ್ವೆಗೆ ಒನ್ ವೇದಲ್ಲಿ ರೆಡ್ಡಿ ಅವರು ಹೋಗಿದ್ದಾರೆ. ಮೊನ್ನೆನೂ ಕೋರ್ಟ್ ತೀರ್ಪು ಕೊಟ್ಟಿದ್ದಾರೆ, ಬಳ್ಳಾರಿಗೆ ಹೋಗಕ್ಕೆ ಅವ್ರಿಗೆ.
ಹಾಂ,
ಆದ್ರೆ ನಿನ್ನೆ ಅಡ್ಡೋಗಿದ್ದಾರೆ ಸರ್ ಒನ್ ವೇದಲ್ಲಿ ಜನಾರ್ದನ್ ರೆಡ್ಡಿ ಅವರು.
ಯಾರು? ಈಗ ಜನಾರ್ದನ್ ರೆಡ್ಡಿ ಅವರು ತಾವೆಲ್ಲ ನೋಡಿರ್ಬೋದು, ರಾಜ್ಯದ ಜನ ನೋಡಿದ್ದಾರೆ. 2006ರಿಂದ ಹಿಡ್ಕೊಂಡು 2008ವರೆಗೂ ಅವ್ರ ಅಧಿಕಾರ ಇರುವಾಗ ಯಾವ ಥರ ನಡ್ಕೊಂಡ್ರು ಅಂತ. ಭೂಮಿ ಅಂತೂ ಕಾಣ್ತಾ ಇಲ್ಲ ಅವ್ರಿಗೆ, ಆಕಾಶದಲ್ಲೇ ತಿರುಗಾಡೋರು. ಇಲ್ಲಿಂದ ತಿಂಡಿ ತಿನ್ನೋಕಂದ್ರೆ ಬಳ್ಳಾರಿಗೆ ಹೆಲಿಕಾಪ್ಟ್ರಲ್ಲಿ ಹೋಗೋರಂತೆ. ಏನು ಹೇಳಿ, ಹೆಲಿಕಾಪ್ಟ್ರಲ್ಲಿ ಬಳ್ಳಾರಿಗೆ ಹೋಗೋರು. ಆ ಥರ ಏನಾಗಿದೆ, ಈಗ ಅವಕಾಶ ಸಿಕ್ಕಿ ತಿರ್ಗಿ ಅದೇ ಶುರು ಮಾಡಿದ್ದಾರೆ ಅವ್ರು. ಅವ್ರು ಏನಾಗಿದೆ, ಆ ರಕ್ತದಲ್ಲಿ ಬಂದ್ಬಿಟ್ಟು ಕಾಣ್ತದೆ ಅವ್ರಿಗೆ, ಆ ಬ್ಲಡ್ಡಲ್ಲಿ ಬಂದ್ಬಿಟ್ಟಿದೆ ಅವ್ರಿಗೆ. ಈಗ 2006ರಿಂದ ಹಿಡ್ಕೊಂಡು 2008.